Hi all, welcome to my channel Geetha Girish vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಮಾರ್ನಿಂಗ್ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಎದ್ದಿದ ತಕ್ಷಣ ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟಿಗೆ ಮತ್ತು ಅಡುಗೆ ಎರಡೂ ಒಟ್ಟಿಗೆ ಮಾಡ್ಕೊಂಬೋಣ ಅಂತೇಳಿ ಉಪ್ಸಾರ ಅಥವಾ ಬಸ್ಸಾರ ಅಂತ ಡಿಸೈಡ್ ಮಾಡ್ತಾಯಿದ್ವಿ. ಸರಿ, ಕೊನೆಗೆ ಉಪ್ಸಾರೇ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಹೋಗಿ ಸೊಪ್ಪು ಸೊಪ್ಪು ತರೋಣ ಅಂತ ಹೇಳಿ ಎಲ್ಲ ಕೂತಿದ್ವಿ. ಅಷ್ಟರಲ್ಲಿ ನಮ್ಮ ಝೂಝುನು ಕೂಡ ಆಟ ಆಡ್ತಾಯಿದ್ಲು. ಅವಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಆಮೇಲೆ ಸೊಪ್ಪು ತರೋಕ್ಕೆ ಅಂತ ಹೇಳಿ ಹೋಗ್ತಾಯಿದ್ವಿ. ಅಷ್ಟರಲ್ಲಿ ಆನ್ the way ಹೋಗ್ಬೇಕಾದ್ರೆ ಕೊತ್ತಂಬರಿ ಸೊಪ್ಪು ಕೂಡ ಸಿಕ್ತು. ಸೊ ಚೆನ್ನಾಗಿತ್ತು, ಅದನ್ನು ಸ್ವಲ್ಪ ತೊಗೊಂಡು ಮತ್ತು ಬೇಕಾಗಿರೋ ಸೊಪ್ಪುಗಳನ್ನು ಕೂಡ ತೊಗೊಂಡು ಅಲ್ಲಿಂದ ಹೊರಟ್ವಿ. ಆ್ಯಕ್ಚುಲಿ ಸೊಪ್ಪೆಲ್ಲ ತುಂಬ ಚೆನ್ನಾಗಿತ್ತು, ಬಟ್ ಬೆಲೆಗಳು ಮಾತ್ರ ಸಿಕ್ಕಾಪಟ್ಟೆ ಏರಿಕೆಯಾಗಿದೆ. ಅದಾದಮೇಲೆ ಸೊಪ್ಪೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ವಿ. ಅಷ್ಟರಲ್ಲಿ ನಮ್ಮ ಝೂಝು ನಮಗೆ ಕೆಲಸ ಮಾಡೋಕ್ಕೆ ಬಿಡ್ದಾರ ಅಲ್ಲೂ ಏನೋ ಒಂದು ಕಿತಾಪತಿ ಮಾಡ್ತಾಯಿದ್ಲು. ಅದಕ್ಕೆ ನಮ್ಮ ಅತ್ತೆ ಅವಳಿಗೆ ರೇಗಿಸ್ತಾ ಕೂತಿದ್ರು. ಸೊ ಸೊಪ್ಪೆಲ್ಲ ಫಸ್ಟೇ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಆಮೇಲೆ ನಮಗೆ ಈಸಿ ಆಗುತ್ತೆ, ಅದಕ್ಕೋಸ್ಕರ ಎಲ್ಲ ಫಸ್ಟೇ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಯೂಶ್ವಲಿ ನನ್ನ ಹಸ್ಬೆಂಡ್ ಉಪ್ಸಾರು ಬಸ್ಸಾರು ತಿನ್ನಲ್ಲ. ಸೊ ಅವ್ರೇನಾದ್ರು ಕೆಲ್ಸಕ್ಕೆ ಹೋಗಿರ್ಬೇಕಂದ್ರೆ ನಾವು ಉಪ್ಸಾರು ಅಥವಾ ಬಸ್ಸಾರು ಮಾಡ್ಕೊಂಡು ತಿಂತೀವಿ ಮನೆಯಲ್ಲಿ. ಅವರಿದ್ರೆ ಉಪ್ಸಾರು ಬಸ್ಸಾರು ಏನೂ ಮಾಡ್ಲಿಕ್ಕೆ ಬಿಡೋದಿಲ್ಲ, ಅದಕ್ಕೋಸ್ಕರ. ಸೊ ಅದಕ್ಕೆ ನಾನು ಕೂಡ ಬಿಡ್ಸ ಬಿಡಿಸ್ಬಿಡೋಣ ಅಂತ ಹೇಳಿ ಕೂತ್ಕೊಂಡೆ. ಸೊ ಒಟ್ಟಿಗೆ ಬಿಡಿಸಿದ್ರೆ ಸ್ವಲ್ಪ ಬೇಗನೂ ಕೆಲಸಗಳಾಗುತ್ತೆ ಅಂತ ಹೇಳಿ, ಯಾಕಂದರೆ ನಿನ್ನೆನೇ ಸ್ವಲ್ಪ ಎಲ್ಲ ಕೆಲಸಗಳೆಲ್ಲ ಮುಗ್ದಿತ್ತು. ಸೊ ಸೊಪ್ಪು ತಂದಿದ್ವಲ್ಲ, ಮತ್ತು ಹಾಗೆ ಇಟ್ಟರೆ ಮತ್ತು ಹಾಗೆ ಕ ಪ್ಯಾಕ್ ಮಾಡಿ ಇಟ್ಟರೆ ಅದು ಕೊಳ್ತೋಗ್ಬಿಡುತ್ತೆ ಅಂತ ಹೇಳಿ, ಮತ್ತು ಗಲೀಜು ಇರುತ್ತೆ, ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದೇ ಸಲ ಎತ್ತಿಟ್ಕೊಂಬಿಡೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊಂಡು ಕೂತಿದ್ವಿ. ಸೊಪ್ಪಿನ ಸಾರು ಮಾಡೋದು ಈಸಿ, ಆದರೆ ಅದರದ್ದು ಕೆಲಸ ಹಿಡಿಯುತ್ತಲ್ಲ, ಆ ಸೊಪ್ಪೆಲ್ಲ ಬಿಡಿಸಿ ಎಲ್ಲ ಸೆಗ್ರಿಗೇಟ್ ಮಾಡೋ ಅಷ್ಟರಲ್ಲೇ ತುಂಬ ಟೈಮ್ ಆಗೋಗ್ಬಿಡುತ್ತೆ. ಸೊ ಅದೇ ಏನಿಲ್ಲ ಅಂದರೂ ನಮಗೆ ಒಂದು ಮುಕ್ಕಾಲು ಗಂಟೆಯಿಂದ ಒನ್ ಅವರ್ ಅದೇ ಟೈಮ್ ಆಗೋಯ್ತು ಸೊಪ್ಪನ್ನು ಕ್ಲೀನ್ ಮಾಡೋ ಅಷ್ಟರಲ್ಲಿ. ಅಷ್ಟರಲ್ಲಿ ನಮ್ಮ ಝೂಝು ಅಲ್ಲೇ ಏನೋ ಒಂದು ಕಿತಾಪತಿ ಮಾಡೋಣ ಅಂತ ಹೇಳಿ ಹಿಂದೆ ಕೂತ್ಕೊಂಡು ಅವಳು ಆಟಾಡ್ತಾಯಿದ್ಲು. ಅಷ್ಟರಲ್ಲಿ ನಾವು ಬೇಗ ಬೇಗ ಮಾತಾಡಿಕೊಂಡು ಎಲ್ಲ ಕ್ಲೀನ್ ಮಾಡ್ಕೋತಾಯಿದ್ವಿ. ಸೊ ಉಪ್ಸಾರು ಮತ್ತು ಬಸ್ಸಾರಂತೂ ನನಗಂತೂ ತುಂಬ ಫೇವ್ರೆಟ್ಟು. ಅದು ಒಂದು ದಿವಸ ನಾವು ಮಾಡಿಟ್ಟಿರ್ತೀವಲ್ಲ, ಅದ್ರ ನೆಕ್ಸ್ಟ್ ಡೇ ತಿಂದರೂ ಇನ್ನೂ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸೊ ಸೊಪ್ಪು ಬಿಡಿಸೋದೇ ಒಂದು ದೊಡ್ಡ ಕೆಲಸ ಆಯ್ತು ಇವತ್ತು. ಸೊ ಅದೇ ತುಂಬ ಟೈಮ್ ತೊಗೊಂತು ಬಿಡಿಸೋದಕ್ಕೆ.
ಸೊ ಒಬ್ಬರೇ ಬಿಡಿಸಿದ್ರೆ ಅದೂ ಟೈಮ್ ಹಿಡಿಯುತ್ತೆ, ಮತ್ತು ಹಂಗೆ ಎತ್ತಿಟ್ರೂ ಸುಮ್ಮನೆ ವೇಸ್ಟ್ ಆಗುತ್ತೆ ಸೊಪ್ಪೆಲ್ಲ. ಸೊ ಸೊಪ್ಪು ಒಂದೆರಡು ಟೂ ತ್ರೀ ಟೈಮ್ಸ್ ಅದನ್ನೇ ಯೂಸ್ ಮಾಡ್ಕೋಬೋದಲ್ವ, ಬೇರೆ ಸಾರುಗಳು ಮಾಡ್ಕೋಬೋದು ಅಂತೇಳಿ ಒಂದೇ ಸಲ ಸೊಪ್ಪು ತೊಗೊಂಬಂದಿದ್ವಿ. ಸೊ ಅದಕ್ಕೆಲ್ಲ ಒಂದೇ ಸಲ ಕ್ಲೀನ್ ಮಾಡಿಕೊಂಡು ಎತ್ತಿಟ್ಕೊಳ್ಳೋಣ ಅನ್ನೋ ಒಂದು ಕಾನ್ಸೆಪ್ಟಲ್ಲಷ್ಟೇ. ನಮ್ಮ ಝೂಝು ಅಲ್ಲೂ ನನಗೆ ಚೇಷ್ಟೆ ಮಾಡಿಕೊಂಡು ಕೂತಿದ್ದಾಳೆ. ಇವತ್ತು ಸೊಪ್ಪು ಬಿಡಿಸೋದು ಅಷ್ಟರಲ್ಲೇ ತುಂಬ ಲೇಟ್ ಆಗೋಯಿತು. ಮತ್ತು ಮಾರ್ನಿಂಗ್ ವ್ಲಾಗಿಗಿಂತ ಆಫ್ಟರ್ನೂನ್ ವ್ಲಾಗೂ ಕಂಬೈಂಡ್ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕಂದರೆ ಅದೇ ನಾವು ಸೊಪ್ಪು ಬಿಡಿಸೋ ಅಷ್ಟರಲ್ಲೇ already eleven thirty twelve o'clock ಆಗೋಗ್ಬಿಟ್ಟಿತ್ತು. ತುಂಬ ಚೆನ್ನಾಗಿತ್ತು ಸೊಪ್ಪು ಕೂಡ. ಸೊ ಅಷ್ಟು ಗಲೀಜು ಇರಲಿಲ್ಲ, ಏನೂ ಇರಲಿಲ್ಲ. ಅದೇ ಕೂದಲು ಗೀದಲು ಏನಾದ್ರು ಬಿದ್ದಿರುತ್ತೆ ಅನ್ನೋ ಒಂದು ಇದರಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಅಷ್ಟರಲ್ಲಿ ನಮ್ಮ ಝೂಝು ಜೊತೆನೂ ಹಾಗೆ ನಾನು ಮಾತಾಡ್ತಾಯಿದ್ದೆ. ಅವಳು ನಮಗೆ ಚೆನ್ನಾಗಿ ಕಂಪ್ನಿ ಕೊಡ್ತಾಯಿದ್ಲು. ಸೊ ಮಾತಾಡಿಕೊಂಡು ಹಾಗೆ ಬೇಗ ಬೇಗ ಕೆಲಸಗಳು ಮುಗಿಸ್ಕೊತಾ ಇದ್ವಿ. ಅಷ್ಟರಲ್ಲಿ ನಮ್ಮ ಝೂಝಿಗೆ ಏನೋ ಸೊಪ್ಪು ಏನೋ ಸಿಕ್ತು ಅನಿಸುತ್ತೆ ಅಲ್ಲಿ ಬಿದ್ದಿದ್ದು. ಸೊ ಎತ್ಕೊಂಡು ಇವಾಗ ಸೋಫಾ ಮೇಲೆ ಜಂಪ್ ಹೊಡೆದ್ಲು. ಸೊ ಆ ಸೊಪ್ಪನ್ನು ತಿನ್ಕೊಂಡು ಅಲ್ಲೇ ಟೈಮ್ ಇದು ಮಾಡಿರ್ತಾಳೆ ಅವಳು, ಇನ್ನು ಕೆಳಗಡೆ ಇಳಿಯಲ್ಲ ಅವಳು. ಸೊ ನೆಕ್ಸ್ಟು ಅದೇ ನಮ್ಮ ಸೊಪ್ಪು ಬಿಡಿಸೋ ಕೆಲಸ ಮತ್ತೆ ಕಂಟಿನ್ಯೂ ಮಾಡಿಕೊಂಡು ಕೂತಿದ್ವಿ. ಸೊ ಮನೆಯಲ್ಲಿದ್ದರೆ ಸ್ವಲ್ಪ ಬೇಗ ಬೇಗ ಕೆಲಸಗಳೇ ಆಗುತ್ತೆ, ಅದಕ್ಕೋಸ್ಕರ. ಸೊ ಇನ್ನೇನು ಎಂಡ್ ಸ್ಟೇಜಲ್ಲಿದೆ. ಸೊ ಎಲ್ಲ ಬಿಡಿಸ್ಕೊತಾ ಇದ್ವಿ ಒಂದೊಂದೇ. ಹಾಗೆ ಮಾತಾಡ್ತಾ ನಾವು ಏನಾರೋ ಒಂದು ಕೆಲಸಗಳು ಮಾಡ್ತಾಯಿದ್ರೆ ಬೇಗ ಬೇಗ ಕೆಲಸಗಳು ಆಗುತ್ತೆ, ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ ನಮಗೆ. ಇವತ್ತಂತೂ ತುಂಬಾ ಹೊತ್ತಾಯಿತು. ನಾವು ಬ್ರೇಕ್ಫಾಸ್ಟ್ಗೆ ನಾವು ತಿನ್ನೋಣ ಅಂತ ಅಂದ್ಕೊಂಡ್ವಿ, ಆದರೆ ಸೊಪ್ಪುಗಳು ರಾಶಿ ಇದ್ರಿದ್ರಿಂದ ಅದೇ ತುಂಬ ಟೈಮ್ ಆಗೋಯಿತು ನಮಗೆ. ಅದನ್ನು ಬಿಡಿಸಿ ಎಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲೇ ತುಂಬ ಟೈಮ್ ಆಗೋಯಿತು. ನಮ್ಮ ಝೂಝು ಕೂಡ ಏನೂ ತಿಂದಿರಲಿಲ್ಲ, ಅವಳು ನಮಗೋಸ್ಕರನೇ ಕಾಯ್ತಾಯಿದ್ಲು. ಯೂಶ್ವಲಿ ಅವಳು ನಮ್ಮ ಜೊತೆನೇ ತಿನ್ನೋದಲ್ವ, ಸೊ ಅದಕ್ಕೆ ನಮಗೋಸ್ಕರನೇ ಕಾಯ್ತಾಯಿದ್ಲು. ಅವಳು ತಿಂದಿರ್ತಾರೆ ಹಾಗೆ ಕೂತ್ಕೊಂಡಿದ್ಲು.
ಇನ್ನೇನು ಎಂಡ್ ಸ್ಟೇಜಲ್ಲಿದೆ, ಸೊಪ್ಪೆಲ್ಲ ಬಿಡಿಸಿ ಒಂದು ಕಡೆ ಹಾಕಿದ್ವಿ. ನಮ್ಮ ಝೂಝು ಸೋಫಾ ಮಧ್ಯೆ ಎರಡು ಗ್ಯಾಪ್ ಇದ್ರೂ ಕೂಡ ಅಲ್ಲೇ ಮಲ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡಿದ್ಲು. ಅಷ್ಟರಲ್ಲಿ ನಮ್ಮ ಸೊಪ್ಪೆಲ್ಲ ಬಿಡಿಸಿದ್ವಲ್ಲ, ಸೊ ಎಲ್ಲ ಒಂದು ಕಡೆ ಇಟ್ಕೊಂಡಿದ್ವಿ. ಎಲ್ಲ ಒಂದು ಕಡೆ ಕವರ್ಗೆ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಡೋಣ ಅಂತ ಹೇಳಿ. ಅಷ್ಟೆಲ್ಲ ಮತ್ತು ಉಪ್ಸಾರಿಗೆ ಎಲ್ಲ ಕಟ್ ಮಾಡ್ಕೋತಾಯಿದ್ರು. ಸೊಪ್ಪೆಲ್ಲ ಬರೀ ಎಷ್ಟು ಬೇಕೋ ಅಷ್ಟೇ ಸೊಪ್ಪು ಹಾಕ್ಕೊಂಡು ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊತಾಯಿದ್ರು. ಸೊಪ್ಪೆಲ್ಲ ಬೇಯೋಕ್ಕೂ ಇಟ್ಟರು ಹಂಗೇನೆ. ಆ್ಯಕ್ಚುಲಿ ಮೆಣಸಿನ್ಕಾಯಿ ಹಾಕೋದು ಬೇರೆ ಮರ್ತ್ಬಿಟ್ವಿ ನಾವು. ಅದಕ್ಕೋಸ್ಕರ ಏನು ಮಾಡ್ತಾಯಿದ್ದಾರೆ, ಮೆಣಸಿನ್ಕಾಯಿ ಹಾಕಿದ್ರೆ ಅದು ಹಂಗೆ ಬೆಂದರೆ ಹಸ್ರಿಗಿರೋದು ಕಾಣಿಸೋದಿಲ್ಲ ಅಂತ ಹೇಳಿ ಒಂದು ಮೆಥಡನ್ನ ಯೂಸ್ ಮಾಡಿ ಕಡ್ಡಿನಲ್ಲಿ ಇಟ್ಬಿಟ್ಟು ಮತ್ತೆ ಕುಕ್ಕರಲ್ಲಿ ಹಾಕಿ ಇಟ್ವಿ. ಸೊ that ಕಡ್ಡಿ ಎತ್ತಿದ್ರೆ ಮೆಣಸಿನ್ಕಾಯಿಯೂ ಕೂಡ ಹಂಗೆ ನಮಗೆ ಸಿಗುತ್ತೆ, ರುಬ್ಬೋದಕ್ಕೂ ಈಸಿ ಆಗುತ್ತೆ ಅಂತೇಳಿ. ಅಷ್ಟರಲ್ಲಿ ನಾವು ಬೇರೆ ಈರುಳ್ಳಿ ಬೆಳ್ಳುಳ್ಳಿಗಳೆಲ್ಲ ಬಿಡಿಸ್ಕೋತಾ ಇದ್ವಿ. ಆ್ಯಸ್ ಯೂಶ್ವಲ್ ನಮ್ಮ ಝೂಝು, ನಾವು ಅಡುಗೆ ಮನೇಲಿದ್ದೀವಿ ಅಂದರೆ ಅವಳು ಇರಲೇಬೇಕು. ನಾವು ಅಡುಗೆ ಮಾಡೋದನ್ನ ನೋಡಿಕೊಂಡು ನಿಂತಿರ್ತಾಳೆ ಅವಳು. ಅಷ್ಟರಲ್ಲಿ ಕಾಯೆಲ್ಲ ತುರ್ಕೋತಾಯಿದ್ರು ನಮ್ಮತ್ತೆ. ಅದರಲ್ಲೂ ಏನೋ ಒಂದು ಕಿತಾಪತಿ ಮಾಡ್ತಾಳೆ ಅವಳು. ಹೋಗ್ಬಿಟ್ಟು ಅವ್ರ ಹಿಂದೆ ಕಾಲಲ್ಲೆಲ್ಲ ಅವ್ರನ್ನ ಡಿಸ್ಟರ್ಬ್ ಮಾಡೋದು ಆ ಥರ ಎಲ್ಲ ಮಾಡ್ತಾ ಇರ್ತಾಳೆ. ಒಂದು ಕಡೆ ಸಾಂಬಾರು ಅನ್ನಕ್ಕೂ ಇಟ್ಟಿದ್ವಿ, ಅದು ಎಲ್ಲ ರೆಡಿಯಾಗಿತ್ತು. ಒಂದು ಒಂದು ಕಡೆ ಪಲ್ಯನೂ ರೆಡಿ ಆಗ್ತಾಯಿದೆ, ಒಂದು ಕಡೆ ಮುದ್ದೆಗೂ ಇಟ್ಟಿದ್ದೀವಿ. ಪಲ್ಯ ರೆಡಿಯಾಗಿ ನೆಕ್ಸ್ಟು ಮುದ್ದೆ ಕಟ್ಟೋದಕ್ಕೆ ಮುದ್ದೆನೂ ಮಾಡ್ಕೋತಾ ಇದ್ದೀವಿ. ಮುದ್ದೆ ನಾವಿಬ್ಬರೇ ಇದ್ದಿದ್ದರಿಂದ ನಾ ಅತ್ತೆಗೆ, ನನಗೆ ಮತ್ತು ಒಂದು ಚಿಕ್ಕದು ಝೂಝುಗೂ ಮಾಡ್ತಾಯಿದ್ವಿ. ಝೂಝು ಯೂಶ್ವಲಿ ಮುದ್ದೆನೂ ತಿಂತಾಳೆ. ಸೊ ಮುದ್ದೆ ಕಟ್ಟೋದಕ್ಕೆ ಚೆನ್ನಾಗೆಲ್ಲ ಅದನ್ನು ಬೀಟ್ ಮಾಡ್ಕೊತಾ ಇದ್ದಾರೆ. ಸೊ that ಮುದ್ದೆ ಕಟ್ಟೋಕ್ಕೆ ಈಸಿ ಆಗುತ್ತಲ್ವಾ. ಅದರಲ್ಲೂ ನೋಡಿ ಅದರಲ್ಲೂ ನೋಡಿ ನಮ್ಮ ಝೂಝು ದ್ವಾರಪಾಲಕಿ ಥರ ಕೂತ್ಕೊಂಡ್ಬಿಟ್ಟಿದ್ದಾಳೆ. ಅದಕ್ಕೆ ಅದು ಕಂಪ್ಲೀಟ್ ಆಗೋ ತನಕನೂ ಅವಳಲ್ಲೇ ಓಡಾಡ್ತಾಯಿದ್ಲು. ಸೊ ಅತ್ತೆ ಬೇಗ ಮುದ್ದೆ ಇದು ಮಾಡೋಣ ಅಂತೇಳಿ, ಆಲ್ರೆಡಿ ಲೇಟಾಗಿ ಹೋಗಿತ್ತು ಅಂತೇಳಿ ಬೇಗ ಬೇಗ ಇದು ಮಾಡ್ತಾಯಿದ್ರು. ಮುದ್ದೆ ಕಟ್ಟೋಕ್ಕೆ ಎಲ್ಲ ಪ್ರಿಪೇರ್ ಮಾಡ್ಕೊತಾಯಿದ್ರು. ಸೊ ಇವಾಗ ಎಲ್ಲ ಮುದ್ದೆ ಕಟ್ತಾ ಇದ್ದಾರೆ. ಸೊ ಅಷ್ಟರಲ್ಲಿ ನಾವು ಊಟ ಮಾಡ್ಕೋತೀವಿ. ಸೊ ಇದಾಗಿತ್ತು ನಮ್ಮ ಮಾರ್ನಿಂಗ್ ವ್ಲಾಗ್. ಆ್ಯಕ್ಚುಲಿ ಮಾರ್ನಿಂಗ್ ವ್ಲಾಗಿಗಿಂತ ಮಾರ್ನಿಂಗ್ ಆ್ಯಂಡ್ ಆಫ್ಟರ್ನೂನ್ ವ್ಲಾಗ್ ಅಂತ ಹೇಳ್ಬೋದು. ಆಲ್ರೆಡಿ ಟೈಮು ಒಂದೂವರೆ ಒಂದು ಮುಕ್ಕಾಲು ಆಗೋಗಿತ್ತು ನಾವೆಲ್ಲ ಪ್ರಿಪೇರ್ ಮಾಡೋ ಅಷ್ಟರಲ್ಲಿ. ಸೊ ಇದೇ ರೀತಿ ಕಂಟೆಂಟ್ನ ನೀವು ನನ್ನ ಚಾನಲಲ್ಲಿ ನೋಡೋಕ್ಕೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೈಕ್ ಮಾಡಿ, ಇಷ್ಟ ಆದರೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಮಾರ್ನಿಂಗ್ ಮತ್ತು ಆಫ್ಟರ್ನೂನ್ ಎರಡೂ ವ್ಲಾಗ್ನ ಇವತ್ತು ನಾನು ಎಂಡ್ ಮಾಡ್ತಾಯಿದ್ದೀನಿ. ನೋಡಿ, ನಿಮ್ಮ ಒಂದು ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Bye, take care.